ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಜಡ್ಜ್ಮೆಂಟು ಅಂದರೆ ಇದು ನೋಡ್ರಿ, ಯಾವ ರೀತಿಯ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ, ಇನ್ನೊಂದು ಸಲ ಈ ರೀತಿಯ ಹಗರಣವನ್ನು ಮಾಡಿರಬಾರದು, ಒಂದು ವೇಳೆ ಹಗರಣ ಆದರೆ ಅದರಲ್ಲಿ ಪಾಲುದಾರರಾಗಿರಬಾರ್ದು, ಭ್ರಷ್ಟಾಚಾರಕ್ಕೆ ನಮ್ಮನ್ನು ನಾವು ಬಲಿಪಶು ಮಾಡ್ಕೋಬಾರ್ದು. ಆ ರೀತಿಯದಾದಂಥ ತೀರ್ಪು ಕಲ್ಕತ್ತಾ ಹೈಕೋರ್ಟಿನ ವಿಭಾಗೀಯ ಪೀಠದಿಂದ ಬಂದಿರುವಂಥ ತೀರ್ಪು ನಿನ್ನೆ ಸೋಮವಾರ ದಿವಸ. ಮಮತಾ ಬೇಗಂಗೆ ಭಾಳ ದೊಡ್ಡದಾದಂಥ ಹಿನ್ನಡೆ. ನಿರಂತರವಾಗಿ ಕಾನೂನು ಹೋರಾಟ ಮಾಡ್ತಾ ಇದ್ರು. ಭ್ರಷ್ಟಾಚಾರಕ್ಕೆ ಇಂಬು ಕೊಡುವ ಹಾಗೆ ನ್ಯಾಯಾಂಗವನ್ನು ಬಳಸಿಕೊಡಬೇಕು ಅಂತ ಇನ್ನಿಲ್ಲದ ಹಾಗೆ ಬೇರೆ ಬೇರೆ ಕೋರ್ಟ್ಗಳಿಗೆ, ಹೆಚ್ಚುವರಿ ಕೋರ್ಟ್ಗಳಿಗೆಲ್ಲ ಹೋಗ್ಬೋದ್ರು. ಕಡೆಗಿರೋದು ಯಾವುದು? ಕಡೆಗಿರೋದು ಸುಪ್ರೀಂ ಕೋರ್ಟು. ಆ ಸುಪ್ರೀಂ ಕೋರ್ಟ್ ಹೇಳಿದ ಹಾಗೆ ರಚಿಸಿದಂಥ ವಿಭಾಗೀಯ ಪೀಠ, ಆ ವಿಭಾಗೀಯ ಪೀಠ ಈಗ ಕೊಟ್ಟಿರುವಂಥ ತೀರ್ಪು. ಮೊದಲು ಪ್ರಕರಣ ಏನು ಅಂತ ಹೇಳ್ಬಿಡ್ತೇನೆ. ಈ ಮಮತಾ ಬೇಗಂ ಇದಾರಲ್ಲ, ಈ ಮಮತಾ ಬೇಗಂ ಶಿಕ್ಷಕರ ಭರ್ತಿ ಹಗರಣದಲ್ಲಿ ಬಹಳ ದೊಡ್ಡ ಮಟ್ಟದಂಥ ಹಿನ್ನಡೆಯನ್ನು ಅನುಭವಿಸಿದ್ದಾರೆ. 2014ರಲ್ಲಿ ಒಂದು ನೋಟಿಫಿಕೇಶನ್ ಆಗುತ್ತೆ. ಏನಂತ, ಅಲ್ಲಿರುವಂಥ 24,640 ಹುದ್ದೆಗಳಿಗೆ, ತೆರವಾಗಿರುವಂಥ ಖಾಲಿ ಇರುವಂಥ ಶಿಕ್ಷಕರ ಹುದ್ದೆಗಳೇ, ಈ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆ ಎರಡೂ ಶಾಲೆಗಳಲ್ಲಿ ಹುದ್ದೆಗಳಿಗೆ ಭರ್ತಿಯನ್ನು ಮಾಡಬೇಕು ಅಂತ ಒಂದು ನೋಟಿಫಿಕೇಶನ್ ಆಗುತ್ತೆ. ಅದಾದಮೇಲೆ 2016ರಲ್ಲಿ ಪರೀಕ್ಷೆ ಆಗುತ್ತೆ. ಪರೀಕ್ಷೆ ಆದಮೇಲೆ ಇದರಲ್ಲಿ ಬಹಳ ದೊಡ್ಡ ಮಟ್ಟದಾದಂಥ ಭ್ರಷ್ಟಾಚಾರ ನಡೆದಿದೆ ಅಂತ ಒಂದಷ್ಟು ಜನ ಕೋರ್ಟಿಗೆ ಹೋಗ್ತಾರೆ. ಕೋರ್ಟಿಗೆ ಹೋದಂಥ ಸಂದರ್ಭದಲ್ಲಿ ಯಾರು ಇದರ ವಿರುದ್ಧ ಧ್ವನಿ ಎತ್ತಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅವರ ಕೊಲೆ ಮಾಡಲಾಗತ್ತೆ, ಭಾಳ ದೊಡ್ಡ ಮಟ್ಟದ ಸಂಚಲನೆ ಉಂಟಾಗತ್ತೆ. ಕೋರ್ಟಿಗೆ ಹೋದ್ಮೇಲೆ ಅದು ಕಲ್ಕತ್ತಾ ಹೈಕೋರ್ಟಿಗೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಆವಾಗ ಜಡ್ಜ್ ಇದ್ದವರು ಅಭಿಜಿತ್ ಗಂಗೋಪಾಧ್ಯಾಯ್, JusticeAbhijitGangopadhyay ಅಂತೇಳಿ. ಆ ಅಭಿಜಿತ್ ಗಂಗೋಪಾಧ್ಯಾಯ್ ಅವರು ಇದನ್ನು CBI enquiry ಹಾಕಿಬಿಡ್ತಾರೆ. CBI enquiry ಹಾಕಿ ಏನಿದೆ ನೋಡು. ಮಜಾ ಏನಂದರೆ, ಇದು ಮೋಡಸ್ ಆಪರಂಡಿ ಹೇಗೆ ಅಂದರೆ, ಇದು ಶಿಕ್ಷಕರ ಭರ್ತಿ ಘೋಟಾಲದ ಯಾವುದೇ ಒಂದು ಸರ್ಕಾರ ಇರಲಿ, ಯಾವುದೇ ನೇಮಕಾತಿ ಅಂದ ತಕ್ಷಣ ದೊಡ್ಡ ಹೇರಳವಾಗಿ ದುಡ್ಡನ್ನು ಕೊಡುವಂಥ ಒಂದು ಪ್ರಕ್ರಿಯೆ ಆಗಿರ್ತದೆ. ಕರ್ನಾಟಕದಲ್ಲಿ PSI ಹಗರಣವನ್ನು ನೀವು ನೋಡಿದ್ದೀರಿ. ಒಂದು ಹುದ್ದೆಗೆ ಇಷ್ಟು ಅಂತೇಳಿ ರೇಟನ್ನು ಈ ರಾಜಕಾರಣಿಗಳು ಫಿಕ್ಸ್ ಮಾಡಿಬಿಡ್ತಾರೆ. ಆ ರಾಜಕಾರಣಿಗಳ ಚೇಲಾಗಳು ಹೋಗಿ ಕಂಡು ಕಂಡವ್ರಿಗೆ ಯಾವುದೇ ಮಾನದಂಡವನ್ನು ನೋಡಲಾರದೆ, ಅವರ ಕ್ವಾಲಿಫಿಕೇಷನ್ನು ನೋಡಲಾರದೆ, ಅರ್ಹತೆಯನ್ನು ನೋಡಲಾರದೆ, ಯಾರ್ಯಾರು ದುಡ್ಡು ಕೊಡ್ತಾರೋ ಅದನ್ನೆಲ್ಲ ಗೆಬರಿಕೊಂಡು ಅಪಾಯಿಂಟ್ಮೆಂಟ್ ಮಾಡಿಸ್ಬಿಡ್ತಾರೆ. ಅಪಾಯಿಂಟ್ಮೆಂಟ್ ಮಾಡಿಸಿದ ಮೇಲೆ ಯಾರೋ ಒಬ್ಬರು ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ ಹೋದಂಥ ಸಂದರ್ಭದಲ್ಲಿ ಈ ಮಟ್ಟದ ಭ್ರಷ್ಟಾಚಾರದ ತನಿಖೆ ನಡೆಯುತ್ತೆ. ತನಿಖೆ ನಡೆದ ಸಂದರ್ಭದಲ್ಲಿ ಯಾರ್ಯಾರು ಇದರಲ್ಲಿ ಪಾಲುದಾರರಾಗಿದ್ದಾರೆ, ಯಾರ್ಯಾರು ದಲಾಲಿ ಕೆಲಸ ಮಾಡಿದ್ದಾರೆ, ಯಾರು ನುಂಗಿ ನೀರು ಕುಡಿದಿದ್ದಾರೆ, ಅವ್ರ ಕುರಿತಾಗಿ ತನಿಖೆ ಆಗಬೇಕು, ಅವರನ್ನು ಒಳಗೆ ಹಾಕಬೇಕು ಅನ್ನುವಂಥ ಪ್ರಕ್ರಿಯೆ ನಡೀತೆ. ಅದೇ ರೀತಿ ನಡೆದದ್ದು ಪಶ್ಚಿಮ ಬಂಗಾಳದಲ್ಲಿ. ಅಲ್ಲಿ ಈಗ ಬಂದಿರುವ ತೀರ್ಪು ಏನು? ತೀರ್ಪು ಏನಪ್ಪ ಅಂತಂದರೆ, 25,753 ಜನ ಏನು ನೇಮಕಾತಿಯಾಗಿದ್ದಾರೆ, ಶಿಕ್ಷಕರ ನೇಮಕಾತಿಯಾಗಿದೆ 2016ರ ಪರೀಕ್ಷೆಯಲ್ಲಿ, ಇದು ಸಂಪೂರ್ಣವಾಗಿ ಅಕ್ರಮ.
ಸಂಖ್ಯೆ ನೋಡಿ, 25,753 ಜನ ಶಿಕ್ಷಕರು, ಇದು ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು. ಇಷ್ಟೂ ಜನರದು ಅಕ್ರಮ ಇದು. ಈಗ ಹಾಗಾದ್ರೆ ಏನು, ಈ 25,753 ಜನ ಏನು ನೇಮಕಾತಿ ಆಗಿದ್ರಲ್ಲ, ನೀವು ಯಾವತ್ತು ರಿಪೋರ್ಟ್ ಮಾಡ್ಕೊಂಡಿದ್ರಿ ಟೀಚರ್ ಆಗಿ, ಶಿಕ್ಷಕರಾಗಿ, ಅಲ್ಲಿಂದ ಇಲ್ಲಿವರೆಗೂ ನೀವು ತೆಗೆದುಕೊಂಡಂಥ ಸಂಬಳವನ್ನು ವಾಪಸ್ ಕೊಡಬೇಕು. ಅಷ್ಟೇ ಅಲ್ಲ, ಆ ಕೊಟ್ಟ ದುಡ್ಡು ಏನು ತಗೊಂಡಿದ್ರಲ್ಲ ಅದಕ್ಕೆ 12% ಬಡ್ಡಿಯನ್ನು ಕೂಡ ಕೊಡಬೇಕು. ಜಡ್ಜ್ಮೆಂಟು ಅಂದರೆ ಇದು. ಅದಕ್ಕೆ ಹೇಳೋದು ನಾನು, ಈ ರೀತಿ ಚಾಟಿ ಹೊಡೆದೇ ಹೋದರೆ ಈ ದೇಶದಲ್ಲಿ ಭ್ರಷ್ಟಾಚಾರವನ್ನು ತಡೀಲಿಕ್ಕೆ ಸಾಧ್ಯವೇ ಇಲ್ಲ. ಆಯಿತಾ? ಈ 25,753 ಜನ ಇದಾರಲ್ಲ, ಇವರು ಅವರ ಸಂಬಳ ಇಷ್ಟು ದಿವಸದ್ದು ಪ್ಲಸ್ 12% ಬಡ್ಡಿ ಹಾಕಿ ಎಷ್ಟು ದಿವಸದೊಳಗೆ ಕೊಡಬೇಕು? ಗಡುವು ಎಷ್ಟು? 4 ವಾರಗಳ ಒಳಗೆ ಕೊಡಬೇಕು. ಕೊಡಲಿಲ್ಲ ಅಂದರೆ ಏನು ಮಾಡಬೇಕು? ಕೊಡಲಿಲ್ಲ ಅಂದರೆ ಸರ್ಕಾರ ಹೋಗಿ ಅವರ ಆಸ್ತಿಯನ್ನು ಮುಟ್ಟುಗೋಲು ಹಾಕಿ ಅವರಿಂದ ದುಡ್ಡನ್ನು ವಸೂಲಿ ಮಾಡಬೇಕು. ಯಾಕೆಂದರೆ ಸರ್ಕಾರದಿಂದ ಸಂಬಳ ಪಡೆದಿದ್ದಾರೆ ಅವರು, ತೆರಿಗೆದಾರರ ದುಡ್ಡು. ಆ ದುಡ್ಡು ಮಿಸ್ಯೂಸ್ ಆಗಿ ದುರ್ಬಳಕೆಯಾಗಿದೆ. ಹಾಗೆ ದುರ್ಬಳಕೆಯಾದ ದುಡ್ಡು ವಾಪಸ್ ಖಜಾನೆಗೆ ಬರಬೇಕು ಅನ್ನೋದು ಕಲ್ಕತ್ತಾ ಹೈಕೋರ್ಟಿನ ಡಿವಿಷನ್ ಬೆಂಚಿನ ಜಡ್ಜ್ಮೆಂಟ್. ಜಡ್ಜ್ ಯಾರಿದ್ರು? ಅದು ವಿಭಾಗೀಯ ಪೀಠ. ಜಡ್ಜು ದೇವಾಂಶು ಬಸಕ್ ಅಂತ ಒಬ್ರು, ಜಸ್ಟಿಸ್ ದೇವಾಂಶು ಬಸಾಕ್, ಇನ್ನೊಬ್ಬರು ಮೊಹಮ್ಮದ್ ಶಬ್ಬೀರ್ ರಶೀದ್ ಅಂತೇಳಿ. ಇವರಿಬ್ಬರು ಕೊಟ್ಟದ್ದು. ಇವ್ರ ಪೀಠಕ್ಕೆ ಹೆಂಗೆ ಬಂತು ಅನ್ನೋದು ಭಾಳ ಮಜಾ ಇದೆ. ಅದು ಏನಾಯ್ತಿದು? ಮೊದಲು ಇವರು ಯಾವಾಗ ಹೈಕೋರ್ಟ್ನಲ್ಲಿ ಈ ರೀತಿ ತನಿಖೆ ಆಗಬೇಕು ಅಂತ ಅಭಿಜಿತ್ ಗಂಗೋಪಾಧ್ಯಾಯ ಅವರು ಆದೇಶ ಮಾಡ್ತಾರೋ, ಅದಾದ ಕೂಡಲೇ ಇವರು ಸುಪ್ರೀಂ ಕೋರ್ಟ್ ಹೋಗ್ತಾರೆ. ಯಾರು? ಮಮತಾ ಬೇಗಂ ಅವರು ಸರ್ಕಾರದ ಪರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ಗೆ ಹೋಗಿ ನೋಡಿ, ನಾವು ಈ ರೀತಿ ಶಿಕ್ಷಕರ ನೇಮಕಾತಿ ಮಾಡಿದ್ದೀವಿ, ಇದರ ತನಿಖೆ ಆಗಬೇಕು ಅಂತಾರೆ, ಇವರಿಗೆಲ್ಲ ಶಿಕ್ಷೆ ಆಗಬೇಕು ಅಂತಾರೆ, ಇದಕ್ಕೆ ತಡೆ ಹಿಡಿಬೇಕು ಅಂತ. ಅವಾಗ ಅವ್ರು ಹೇಳ್ತಾರೆ, ಅಲ್ಲ ಏನು ನಡೀತಾ ಇದೆ ಅನ್ನೋದಂಥ ಪ್ರಕರಣದ ಕುರಿತು ತನಿಖೆ ಮಾಡೋದ್ರಲ್ಲಿ ಏನು ತಪ್ಪಿದೆ, ಏನಾಗಿದೆ ಅನ್ನೋದನ್ನು ಕೂಲಂಕುಷವಾಗಿ ನೋಡೋಣ, ಅದಾದ್ಮೇಲೆ ತೀರ್ಮಾನಕ್ಕೆ ಬರೋಣ ಅಂಥೇಳಿ ಒಂದು ಡೈರೆಕ್ಷನ್ ಕೊಡ್ತಾರೆ. ಮತ್ತೆ ಕಲ್ಕತ್ತಾ ಹೈಕೋರ್ಟಿಗೆ ಕೊಡ್ತಾರೆ. ಏನಂತ ಹೇಳ್ತಾರೆ? ಇದಕ್ಕೋಸ್ಕರ ಒಂದು ವಿಶೇಷ ಪೀಠವನ್ನು ರಚಿಸೋಣ, ವಿಭಾಗೀಯ ಪೀಠವನ್ನು. ಆ ವಿಭಾಗೀಯ ಪೀಠ ಸಮಿತಿಯನ್ನು ಮಾಡಿ ಇದರ ಕುರಿತು ತನಿಖೆ ಮಾಡಿ ವಿಚಾರಣೆ ನಡೆಸಬೇಕು. ವಿಚಾರಣೆ ನಡೆಸಿದ ಮೇಲೆ ನಿಜವಾಗ್ಲೂ ಅಕ್ರಮ ನಡೆದಿದೆಯಾ? ಅಕ್ರಮ ನಡೆದಿದ್ದೆ ಆದರೆ ಅವರಿಗೆ ಶಿಕ್ಷೆ ಆಗಬೇಕಾಗತ್ತೆ. ಅಕ್ರಮ ನಡೆದಿಲ್ಲವೇ? ಇಷ್ಟು ಜನ ಈ 25,753 ಜನ ಏನಿದ್ರೆ ಅವರು ರೆಗ್ಯುಲರೈಸ್ ಆಗಿಬಿಡ್ತಾರೆ. ಹಾಗೆ ಮಾಡೋಣಂತೆ ಸುಪ್ರೀಂ ಕೋರ್ಟ್ ಒಂದು ಡೈರೆಕ್ಷನ್ ಕೊಡುತ್ತೆ ಕಲ್ಕತ್ತಾ ಹೈಕೋರ್ಟ್ಗೆ. ಅಲ್ಲಿ ಡಿವಿಷನ್ ಬೆಂಚ್ ಮಾಡಲಾಗುತ್ತೆ, ವಿಭಾಗೀಯ ಪೀಠ ಆಗುತ್ತೆ. ವಿಭಾಗೀಯ ಪೀಠ ಇದ್ರ ಕುರಿತು ತನಿಖೆಯನ್ನು ಮಾಡಿಸುತ್ತೆ. ತನಿಖೆ ಮಾಡಿದ ಮೇಲೆ ವಿಚಾರಣೆ ನಡೆಯುತ್ತೆ. ವಿಚಾರಣೆ ಆದಮೇಲೆ ಸೋಮವಾರ ದಿವಸ ನಿನ್ನೆ ಇದರ ಕುರಿತಾದಂಥ ತೀರ್ಪನ್ನು ನೀಡಿದ್ದಾರೆ. ಪರಿಸ್ಥಿತಿ ಹೇಗಿದೆ ನೋಡಿ ಈಗ. ಇದು ಹೇಗೆ ನಡೀತಾ ಇತ್ತು ಮೋಡಸ್ ಆಪರಂಡಿ ಅಂತ ಹೇಳ್ತೀನಿ. ಮೊದಲು ಇದಕ್ಕೆ ನೋಟಿಫಿಕೇಶನ್ ಮಾಡಿದರು. ನೋಟಿಫಿಕೇಶನ್ ಯಾವಾಗ ಆಯಿತು? ಆ ಪಶ್ಚಿಮ ಬಂಗಾಲದಲ್ಲಿ ಅಪ್ಲೈ ಮಾಡಿದವರ ಸಂಖ್ಯೆ ಎಷ್ಟಿದೆ ಅಂತ ನೀವು ಕೇಳಬೇಕು. 23 ಲಕ್ಷ ಜನ ಇದಕ್ಕೆ ಅರ್ಜಿ ಗುಜರಾಯಿಸ್ತಾರೆ. ಯಾವ ಮಟ್ಟಿನ ನಿರುದ್ಯೋಗ ಇದೆ ಅನ್ನೋದನ್ನು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. 23 ಲಕ್ಷ ಜನ ಅಪ್ಲೈ ಮಾಡ್ತಾರೆ.
ಅದರಲ್ಲಿ ಒಂದಿಷ್ಟು ಜನ ಪಾಪ ಗ್ರಾಮೀಣ ಅಮಾಯಕ ಯುವಕರೇನಿದಾರಲ್ಲ, ಅವ್ರಿಗೆ ಎಂದೂ ಜೀವನದಲ್ಲಿ ಎಕ್ಸ್ಪೋಜರ್ ಇರೋಲ್ಲ, ಪಾಪ ಅವ್ರಿಗೆಲ್ಲೂ ಅವಕಾಶಗಳಿರೋದಿಲ್ಲ. ಹೇಗಾದರೂ ಮಾಡಿ ಒಂದು ಸರ್ಕಾರಿ ಕೆಲಸ ಸಿಕ್ಕರೆ ಸಾಕು ಅಂಥೇಳಿ ಕಂಡ ಕಂಡ ಸಚಿವರು ಶಾಸಕರ ಮನೆ ಮುಂದೆ ಹೋಗಿ ಕ್ಯೂ ನಿಲ್ಲಿಕ್ಕೆ ಶುರು ಮಾಡ್ತಾರೆ. ಇದಕ್ಕಿಂತ ಒಳ್ಳೆ ಅವಕಾಶ ಗೆಬರ್ಕೊಂಡು ತಿನ್ಲಿಕ್ಕೆ ಬೇರೆ ಯಾವ್ದಿರ್ತದೆ ರಾಜಕಾರಣಿಗಳಿಗೆ? ಮಸ್ತ್ ಆತು, ಭಾರಿ ಚಲೋ ಆತು ಅಂತೇಳಿ ಎಲ್ಲರನ್ನೂ ಒಳಗೆ ಕರ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಎಷ್ಟು ಕೊಡ್ತಿ ಎಷ್ಟು ಕೊಡ್ತಿ, ದಲ್ಲಾಳಿಗಳು ಕೇಳಲಿಕ್ಕೆ ಶುರು, ರೊಕ್ಕಿಲ್ರಿ ನಮ್ಮ ಹತ್ರ ರೊಕ್ಕಿಲ್ರಿ ಅಂತ. ಪಾಪ ಹಳ್ಳಿ ಯುವಕರು ಡಿಗ್ರಿ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಕೆಲಸ ಇಲ್ಲ. ಅವಾಗ ಹೇಳ್ತಾರೆ, ಇಲ್ಲ ನೀನು ಹೊಲ ಮನೆ ಮಾರ್ಕೊಂಬ, ನೀ ಇಷ್ಟು ದುಡ್ಡು ಕೊಡು ಅಂದರೆ ನಿನಗೆ ಜಾಬ್ ಕೊಡಿಸ್ತೇನೆ. ಆಯಿತು, ಪಾಪ ಎಷ್ಟೋ ಜನ ಹಳ್ಳಿಯ ಬಡ ಯುವಕರು ತಮ್ಮ ತಮ್ಮ ಯುವಕರು ಯುವತಿಯರು ತಮ್ಮ ತಮ್ಮ ಹೊಲ ಮನೆ ಗದ್ದೆ ಜಾನುವಾರು ಏನು ಸಿಗ್ತದೆ ಎಲ್ಲ ಮಾರ್ತಾರೆ. ಮಾರಿ ದುಡ್ಡು ತಂದು ರಾಜಕಾರಣಿಗೆ ಕೊಡ್ತಾರೆ. ಈಗ ಅದೇ ಪ್ರಕರಣದಲ್ಲಿ ParthChaterjee ಜೈಲಲ್ಲಿದ್ದಾನೆ. ಆತನ ಮನೆ ಒಳಗಡೆ ಚಾಮುಂಡಿ ಬೆಟ್ಟದ ಹಾಗೆ ದುಡ್ಡನ್ನು ಸುರಿದಿರುವುದನ್ನು ಕಳೆದ ಒಂದು ಸಂಚಿಕೆಯಲ್ಲಿ ನಿಮ್ಗೆ ತೋರಿಸಿದ್ದೆ ನಾನು. ಇನ್ನೂ ಜೈಲಲ್ಲೇ ಇದ್ದಾನೆ ಅವನು. ಒಂದು ಹಗರಣದ ಪ್ರಶ್ನೆ ಇಂಥವು ಇನ್ನೂ ಸುಮಾರಿದಾವೆ, ನಾನು ಮಾತಾಡ್ತೀನಿ ಆಯಿತಾ. ಯಾವಾಗ ಈ ರೀತಿ ದುಡ್ಡು ಕೊಡ್ತಾರೋ ಅವ್ರು ಏನಂತಂದ್ರೆ ಕಂಡೀಷನ್ ಏನು ಅಂದರೆ, ಒಂದು, ನೀವು ಪರೀಕ್ಷೆ ಹಾಲ್ಗೆ ಹೋದಾಗ ಏನನ್ನು ಫಿಲಪ್ ಮಾಡಿಬಿಡಿ, ತಪ್ಪು ಬರೆದಿದ್ರೆ ನೀವು ಫೇಲ್ ಆಗ್ಬಿಡ್ತೀರಿ. ಅದಕ್ಕೆ ನೀವು OMR sheet ಅಂತಾರೆ. ಆ OMR ಶೀಟ್ನಲ್ಲಿ ಇದನ್ನು ಮಾರ್ಕ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಖಾಲಿ ಬಿಟ್ಬಿಡ್ರಿ. ಖಾಲಿ ಬಿಟ್ಟು ನಿಮ್ಮ ನಂಬರ್ ಕೊಡಿ ನಮಗೆ, ನಾವು ನಿಮ್ಮನ್ನು ಪಾಸ್ ಮಾಡ್ತೀವಿ. ಆ ಯುವಕರು ಅದೇ ಥರ ಪರೀಕ್ಷೆ ಹಾಲಿಗೆ ಹೋಗ್ತಾರೆ. ಪರೀಕ್ಷೆ ಹಾಲ್ ಹೋಗಿ ಪರೀಕ್ಷೆನ ಬರೆಯಲ್ಲ, OMR sheet ಏನಾದ್ರೆ ಅದು ಖಾಲಿ ಕೊಟ್ಟಿರ್ತಾರೆ. ಕೊಟ್ಟರೆ ಇವ್ರೇನು ಹೆಂಗಿದ್ರು ನಂಬರ್ ಇದೆ, ಆ ನಂಬರ್ನವ್ರಿಗೆಲ್ಲ ನೌಕರಿ ಕೊಡ್ತಾ ಹೋಗ್ತಾರೆ. ಇದರಲ್ಲಿ ವಿದ್ಯಾರ್ಹತೆ ಇದ್ದವರು, ಯಾರಿಗೆ ಆ ಇದಕ್ಕೆ ಏನೇನು ಬೇಕು ಪ್ಯಾರಾಮೀಟರ್ಸ್ ಮಾನದಂಡಗಳೇನಿದಾವೆ ಅದರಲ್ಲಿ ಇದ್ದವರು ಇರಲಾರ್ದವರು ಇಬ್ಬರು ಸೇರ್ಕೊಂಡ್ಬಿಡ್ತಾರೆ. ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೋ ಎಲ್ಲರಿಗೂ ಕೆಲಸವನ್ನು ಕೊಡಲಾಗತ್ತೆ. ಕೆಲಸ ಕೊಟ್ಟಾದ ಮೇಲೆ ಇದು ಭ್ರಷ್ಟಾಚಾರದ ಹಗರಣ ಅನ್ನೋದು ಗೊತ್ತಾಗತ್ತೆ. ಗೊತ್ತಾದ ಮೇಲೆ ಅದರ ಕುರಿತಾಗಿ ದೊಡ್ಡ ಪ್ರತಿಭಟನೆ ನಡೆಯುತ್ತೆ, ಕೊಲೆ ನಡೀತದೆ. ಅದಾದಮೇಲೆ ಕೋರ್ಟ್ಗೆ ಹೋಗಲಾಗತ್ತೆ. ಮುಂದಿನ ಪ್ರಕರಣ ಏನಿದೆ ಹಿಂದ್ಗಡೆ ಈಗಾಗಲೇ ಹೇಳಿದ್ದೀನಿ. ಈಗ ಏನು ಇರೋದು ಮುಂದೆ, ಪಾಪ ಈಗೇನು ಅಮಾಯಕರು ಮೊದಲೇದು ಇವರೆಲ್ಲ ತಮ್ಮ ಹೊಲ ಮನೆ ಮಾರಿ ಈ ರಾಜಕಾರಣಿಗಳು ದುಡ್ಡು ಕೊಟ್ಟು ಹೋಗಾಯ್ತು. ಈಗ ಅವರು ಸೇಫ್ ಆಗ್ಬಿಟ್ರು. ದಲ್ಲಾಳಿನೂ ಕೈಗೆ ಸಿಗಲ್ಲ, ಸಚಿವನೂ ಕೈಗೆ ಸಿಗಲ್ಲ, ಶಾಸಕನೂ ಕೈಗೆ ಸಿಗಲ್ಲ. ಇವರು ಹೊಲ ಮನೆ ಮಾರ್ಕೊಂಡಾಯ್ತು, ನೌಕರಿ ಸಿಕ್ಕಿದೆ, ನೆಮ್ಮದಿಯಾಗಿರ್ತೀನಿ, ಸರ್ಕಾರಿ ನೌಕರಿ ಭದ್ರತೆ, 58-60 ವರ್ಷದವ್ರಿಗೆ ಯೋಚನೆ ಇಲ್ಲ ಅಂತ ಅವ್ರು ಅಂದ್ಕೊಂಡಿದ್ರು. ಈಗ ನೋಡಿದರೆ ಈ ರೀತಿಯಾದಂಥ ತೀರ್ಪು ಬಂದಿದೆ. ಜೊತೆಗೆ ಯಾವ ದುಡ್ಡನ್ನು ಇವ್ರು ಖರ್ಚು ಮಾಡ್ಕೊಂಡ್ಬಿಟ್ರ, ಸಂಬಳ ಬಂದದ್ದನ್ನು ಪಗಾರನ, ಆ ಪಗಾರದ ದುಡ್ಡೆಲ್ಲ ವಾಪಸ್ ಕೊಡ್ಬೇಕು, 12% ಬಡ್ಡಿ ಕೊಡ್ಬೇಕು. ಅದಕ್ಕೆ ಟೈಮ್ ಬೇರೆ ಇಲ್ಲ, ಇರೋದು ಕೇವಲ 4 ವಾರದ ಗಡುವಿದೆ. ಏನು ಮಾಡಬೇಕು ಅಂತ ದಿಕ್ಕು ತಿಳಿಯಲಾರದ ಸ್ಥಿತಿಯಲ್ಲಿ ಈಗ 25,753 ಜನ ಇದ್ದಾರೆ. ಏನು ಮಾಡಬೇಕು ಅರ್ಥ ಆಗ್ತಾ ಇಲ್ಲ. ನೋಡಿ, ಯಾವಾಗಲೂ ಬಲಿಪಶು ಆಗೋದು ಜನಸಾಮಾನ್ಯನೇ. ಪ್ರತಿ ಬಾರಿಯೂ ನೋಡಿ, ಯಾರ್ಯಾರು ನುಣ್ಣಗೆ ತಿಂದು ಹೋಗಿರ್ತಾರೋ ಅವರೆಲ್ಲ ಸುಖವಾಗಿರ್ತಾರೆ. ಯಾರು ಕಷ್ಟಪಟ್ಟು ಏನಾದರೂ ಮಾಡಿ ಬದುಕು ಕಟ್ಕೋತೀನಿ ಅಂತ ಹೋಗ್ತಾರೋ ಅವ್ರಿಗೆಲ್ಲ ಈ ರೀತಿ ಅನ್ಯಾಯ ಆಗುತ್ತೆ. ಈಗ ಅಲ್ಲಿರುವಂಥ ಕಮಿಷನ್ನ ಅಧ್ಯಕ್ಷ ಇದ್ದಾನಲ್ಲ, ಟೀಚರ್ಸ್ ಅಪಾಯಿಂಟ್ಮೆಂಟ್ ಕಮಿಷನ್ ಅಂತ ಮಾಡಿದ್ರಲ್ಲ ಅವರು, ಆ ಕಮಿಷನ್ನ ಅಧ್ಯಕ್ಷ ಸಿದ್ಧಾರ್ಥ್ ಮಜುಮ್ದಾರ್ ಅಂತೇಳಿ, ಈತ ಹೇಳ್ತಾನೆ, ನಾನೀಗ ಸುಪ್ರೀಂ ಕೋರ್ಟಿಗೆ ಮತ್ತೆ ಮೊರೆ ಹೋಗ್ತೀನಿ ಅಂತ. ಸುಪ್ರೀಂ ಕೋರ್ಟಿಗೆ ಮೊರೆ ಹೋದರೆ ಏನಾಗುತ್ತೆ? ಸುಪ್ರೀಂ ಕೋರ್ಟು ಹೆಚ್ಚು ಅಂದರೆ ದುಡ್ಡು ವಸೂಲಿ ಮಾಡಿದ್ರೆ ಸ್ವಲ್ಪ ರಿಯಾಯಿತಿ ತೋರಿಸ್ಬೋದು ಅಥವಾ ಬಡ್ಡಿಯನ್ನು ರದ್ದು ಮಾಡ್ಬೋದು.
ಬಡ್ಡಿಗೆ ಕೊಡೋದು ಬೇಡ, ಅಟ್ಲೀಸ್ಟ್ ಅಸಲು ಕೊಡ್ರಿ ಅಂತ ಹೇಳ್ಬೋದು. ಆದರೆ ತೀರ್ಪನ್ನು ಬದಲಿಸಲಿಕ್ಕೆ ಯಾರ ಕಡೆನೂ ಸಾಧ್ಯ ಇಲ್ಲ. ಏಕೆಂದರೆ ಇಡೀ ಪ್ರಕರಣದಲ್ಲಿ ಅಪರಾಧಪರಾಗಿರೋದು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಇದು ಹಗರಣ ಅಂತ ಗೊತ್ತಾಗತ್ತೆ. ಆನ್ಸರ್ ಶೀಟಲ್ಲಿ ಆನ್ಸರ್ಗಳೇ ಇಲ್ಲ. ಆ ರೀತಿಯದಾದಂಥ ನಡೆದಂಥ ಒಂದು ದೊಡ್ಡ ಅಕ್ರಮ ಇದು. ಇದರಿಂದ ಬಚಾವಾಗಲಿಕ್ಕೆ ಯಾರ ಕಡೆ ಸಾಧ್ಯ ಆಗಲ್ಲ. ಈಗೇನಾಗಿದೆ, ಹೊಸದಾಗಿ ಯಾರು ಪದವೀಧರ ಹೊರಗೆ ಬಂದಿದಾರಲ್ಲ, ಈ 2016 ನಂತರ ಈಚೆಗೆ ಬಂದವರು ಏನಿದಾರಲ್ಲ, ಅವರೆಲ್ಲ ಇದನ್ನು ಸ್ವಾಗತಿಸಿದ್ದಾರೆ. ಈ ಜಡ್ಜ್ಮೆಂಟು ಭಾಳ ಚೆನ್ನಾಗಿದೆ, ತೀರ್ಪು, ಎಲ್ಲ ಹುದ್ದೆಗಳೇನಿದಾವೆ ಅವೆಲ್ಲ ಮತ್ತೆ ಖಾಲಿ ಆಗ್ತವೆ, 25,000 ಮತ್ತೆ ನಾವು ಅಪ್ಲೈ ಮಾಡ್ತೀವಿ ಅಂತ. ಹಳಬರು ಮತ್ತೆ ಅಪ್ಲೈ ಮಾಡ್ಲಿಕ್ಕೆ ಹೋದರೆ ಈಗ 10 ವರ್ಷದ ಗ್ಯಾಪ್ ಇದೆ, ಅವ್ರಿಗೆ ಏನು ದೊಡ್ಡ ಬದಲಾವಣೆಗಳಾಗಿದ್ದಾವೆ, ಏನಾಗಿದೆ ಅನ್ನೋದು ಮರ್ತು ಹೋಗಿರುತ್ತೆ. ಅಥವಾ ಪರೀಕ್ಷೆ ಬರೆಯುವಂಥ ಮನಸ್ಥಿತಿಯಲ್ಲಿರೋಲ್ಲ, ಸಂಸಾರ ಕಟ್ಕೊಂಡು ದಾಂಪತ್ಯ ಮಾಡಿಕೊಂಡು ಮನೆ ಮಠ ಮಾಡಿಕೊಂಡು ಆರಾಮಾಗಿದ್ದಾರೆ, ಅವ್ರ ಪರೀಕ್ಷೆಗೆ ಬರೆಯೋಕ್ಕಾಗಲ್ಲ, ಏಜ್ ಬಾರ್ ಆಗಿರುತ್ತೆ ಅವ್ರದ್ದು. ಹೊಸಬರು ಇದಕ್ಕೆ ಅಪ್ಲೈ ಮಾಡ್ತಾರೆ. ಅದನ್ನು ಬೇರೆ ಸೂಚಿಸಿದೆ ಈಗ ವಿಭಾಗೀಯ ಪೀಠ, ಹೊಸದಾಗಿ ನೇಮಕಾತಿಗೆ ಕರಿಬೇಕು, ನೀವು ಕಾಲ್ಫಾರ್ಮ್ ಮಾಡಿ ಅಂತ ಈಗಾಗಲೇ ಹೇಳ್ಬಿಟ್ಟಿದೆ. ಅದು ಅವರು ವಾಪಸ್ ಅಪ್ಲೈ ಮಾಡಲಿಕ್ಕಾಗಲ್ಲ, ಅವರು ಅಥೋಭ್ರಷ್ಟ ತಥೋಭ್ರಷ್ಟ ಆದರು ಪಕ್ಕಾ ಬೀದಿಗೆ ಬಿದ್ದಿದ್ದಾರೆ. ಒಬ್ಬ ಮಮತಾ ಬೇಗಮ್ಮು, ನಾನು ಬಿಳಿ ಸೀರೆ ಉಟ್ಕೊಂಡು ಹವಾಯಿ ಚಪ್ಪಲಿ ಹಾಕ್ಕೊಂಡು ಓಡಾಡ್ತೀನಿ, ನನ್ನಿಂದ ಯಾವುದೇ ಅಕ್ರಮಗಳಿಲ್ಲ ಅಂತ ಹೇಳ್ಕೊಂಡು ಓಡಾಡೋರು. ಇವರದೇ ParthChaterjee ಇದರ ಸಚಿವನಾಗಿದ್ದ, ಇವರದೇ ಅನುಬ್ರತ ಮಂಡಲು ದನ ಸಾಗಾಣಿಕೆ ಒಳಗೆ ಸಿಗಾಕೊಂಡ, ಇವ್ರದೇ ಶೇಖ್ ಶಹಜಹಾನು ರೇಪ್ ಮರ್ಡರ್ ಕೇಸಲ್ಲಿ ಒಳಗಡೆ ಇದ್ದಾನೆ. ಅಂದರೆ ಇಡೀ ಮಂತ್ರಿಮಂಡಲ ಏನಿದೆ ಇಷ್ಟು ಭ್ರಷ್ಟರಲ್ಲಿ ಭ್ರಷ್ಟರು. ಕರೆಕ್ಟಾಗಿ ಚುನಾವಣೆಯ ಸಂದರ್ಭದಲ್ಲಿ ಈ ಜಜ್ಮೆಂಟ್ ಬಂದಿದೆ. ಪಶ್ಚಿಮ ಬಂಗಾಳದ ಚುನಾವಣೆಯ ಮೇಲೆ ಯಾವ ರೀತಿ ಇದರ ಪರಿಣಾಮ ಆಗ್ಬೋದು ಅನ್ನೋದು ನೀವು ಆಲೋಚನೆ ಮಾಡಿ. ಇತ್ತೀಚೆಗೆ ನಿಮ್ಗೆ ರಾಜಸ್ಥಾನದ ಒಂದು ಘಟನೆಯನ್ನು ಹೇಳ್ಬಿಡ್ತೀನಿ, ಭಾಳ ಲೆಂಗ್ದಿ ಆಗತ್ತೆ ಅನ್ನೋ ಕಾರಣಕ್ಕೂ ಎಲ್ಲ ವಿಷಯ ಹೇಳಕ್ಕೆ ಹೋಗಲ್ಲ. ರಾಜಸ್ಥಾನದಲ್ಲಿ ಏನಾಗಿತ್ತು, ಕ್ವಶನ್ ಪೇಪರ್ ಲೀಕ್ ಅಂದರು. ಲೀಕ್ ಅಂದರೆ ಹೆಂಗೆ ಅಂದರೆ, ಕ್ವಶನ್ ಪೇಪರ್ ಮೊದಲು ಬರುತ್ತೆ, ಆ ಕ್ವಶನ್ ಪೇಪರ್ ಬಸ್ಸಲ್ಲಿ ಇಟ್ಕೊಂಡು ಕೂತ್ಕೊಂಡು ಉತ್ತರ ಬರೆಯುವಂಥ ಕೆಲಸ ನಡೆದಿತ್ತು ಬಸ್ಸಲ್ಲಿ. ಆ ಮಟ್ಟಿನ ಲೀಕ್ ನಡೀತು. 32,000 ಜನ, ವಿಚಾರ ಮಾಡಿ. ಉತ್ತರ ಪ್ರದೇಶದಲ್ಲಿ ಲೀಕ್ ಆಗುತ್ತೆ. ಮಾರನೇ ದಿವಸ ಯೋಗಿ ಆದಿತ್ಯನಾಥ್ ಯಾರ್ಯಾರು ಇದರಲ್ಲಿ ಪಾಲ್ಗೊಂಡಿದ್ದಾರೆ ಅವ್ರ ಮನೆ ಬುಲ್ಡೋಜರ್ ಹಚ್ಚಿ ನೆಲಸಮ ಮಾಡಿದರು. ಇವತ್ತಿನವರೆಗೂ ಯಾರು ಚಕಾರ ಎತ್ತಲಾರದ ಸ್ಥಿತಿಗೆ ತಂದರು. ಎಲ್ಲಿ ಲೀಕ್ ಆಗಿದೆ ಮರುಪರೀಕ್ಷೆ ಮಾಡಲಾಯಿತು. ಯಾರ್ಯಾರು ಈ ಅಕ್ರಮದಲ್ಲಿದ್ದರು ಅವ್ರು ಒಬ್ಬರು ಹೊರಗಡೆ ಇರ್ಕೂಡ್ದು, ಒಂದು ಜೈಲಿನಲ್ಲಿರ್ಬೇಕು, ಇಲ್ಲ ಅವ್ರ ಮನೆ ಮಠ ಎಲ್ಲ ಪೂರ್ತಿ ನೆಲಸಮ ಆಗಬೇಕು ಅಂತ ಆರ್ಡರ್ ಮಾಡಿದರು. ಒಬ್ಬ ಮುಖ್ಯಮಂತ್ರಿ ನಿಸ್ಪೃಹನಾಗಿದ್ದರೆ, ಎದೆಗಾರನಾಗಿದ್ದರೆ, ಭ್ರಷ್ಟನ ಅಲ್ಲದೆ ಹೋದರೆ, ಪ್ರಾಮಾಣಿಕನಾಗಿದ್ದರೆ ಹೇಗಿರುತ್ತೆ ಅನ್ನೋದಕ್ಕೆ ಉತ್ತರ ಪ್ರದೇಶ ಸಾಕ್ಷಿಯಾಗತ್ತೆ. ಭ್ರಷ್ಟಾತಿ ಭ್ರಷ್ಟರು ಹೇಗಿರ್ಬೇಕು ಅಂದರೆ, ಈ ಕಡೆ ಅಖಿಲೇಶ್ ಯಾದವ್ ಥರದವರು, ಆ ಕಡೆ ಮಮತಾ ಬೇಗಂನಂಥವ್ರು, ರಾಜಸ್ಥಾನದ ಗೆಹ್ಲೋಟ್ನಂಥವ್ರು, ಅಂಥವ್ರು ಕಾಣಿಸ್ತಾರೆ. ಕರ್ನಾಟಕ ಕೂಡ ಏನು ಹೊರತಾಗಿಲ್ಲ. ಇದಕ್ಕೆ ಯಾವುದೇ ಪಕ್ಷ ಇಲ್ಲ. ಇದೇನು ಗೊತ್ತಾ, ಇದು ನೇಮಕಾತಿ ಪ್ರಕ್ರಿಯೆ, ಸರ್ಕಾರಿ ನೌಕರಿ ಅನ್ನೋದಿದೆಯಲ್ಲ, ಇದೊಂದು ದೊಡ್ಡದಾದಂಥ ಭ್ರಷ್ಟಾಚಾರದ ದೊಡ್ಡ ಕೂಪ ಇದು. ಎಲ್ಲರೂ ಇದರಲ್ಲಿ ಜೇನುಗೂಡಿನಲ್ಲಿ ಕೈ ಹಾಕಿ ಜೇನು ತಿನ್ನಲಾರ್ದೆ ಹೊರಗೆ ಬರಲ್ಲ ಅಂತಾರಲ್ಲ, ಹಾಗೆ ಪ್ರತಿಯೊಬ್ಬರು ಇದರಲ್ಲಿ ನುಂಗವ್ರೆ. ಆದರೆ ಏನಂದರೆ ಜಡ್ಜ್ಮೆಂಟ್ಗಳು ಈ ರೀತಿ ಇರ್ಬೇಕು. ಈಗೇನು ಕೊಟ್ಟಿದಾರಲ್ಲ ಜಡ್ಜ್ಮೆಂಟು, ಈ ರೀತಿ ಇರಬೇಕು, ಇಷ್ಟೇ ಆಗಬಾರ್ದು. ಇದರಲ್ಲಿ ಯಾರ್ಯಾರು ಇದಾರಲ್ಲ, ಅವ್ರನ್ನ ಹುಡ್ಕೋ ಕೆಲಸ ಆಗಬೇಕು. ಅವ್ರಿಗೆ ಎಲ್ಲರಿಗೂ ಜೀವಾವಧಿ ಶಿಕ್ಷೆನೋ ಗಲ್ಲು ಶಿಕ್ಷೆನೋ ಆಗಬೇಕು. ಪಾಪ ಅಮಾಯಕರು ದುಡ್ಡು ಕೊಟ್ಟವ್ರನ್ನ ನೀವು ಅವ್ರನ್ನ ಬೀದಿಗೆ ತಳ್ಳೋದು ಹೇಗಿದೆ? ಅದ್ರ ಜೊತೆ ಯಾರು ಅಮಾಯಕರು ಬೀದಿಗೆ ತಳ್ಳಿ ಕಾರಣೀಭೂತರಾದ್ರಲ್ಲ, ದುಡ್ಡು ನುಂಗಿದ್ರಲ್ಲ, ಅವ್ರಿಗೆ ಕೂಡ ಇಷ್ಟೇ ಪ್ರಮಾಣದ ಶಿಕ್ಷೆ ಆದಾಗ ಇದಕ್ಕೊಂದು ಜಸ್ಟಿಸು ಅಂತ ನಾವು ಪರಿಭಾವಿಸ್ಬೋದು. ಮತ್ತೆ ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.